Hi friends, welcome back to our channel Ramya Mandya Hudugi Kannada vlogs. ಎಲ್ಲಿಗಿದ್ರೆ hope ಎಲ್ಲ ಚೆನ್ನಾಗಿದ್ರೆ ಅಂದ್ಕೊಳ್ಳಿ. ನಾವು ಕೂಡ ಸೂಪರಾಗಿದ್ದೀನಿ. ಹಾಂ, ಇವತ್ತು ಬೆಳ ಬೆಳಗ್ಗೆನೇ ರೆಡಿಯಾಗಿ ಎಲ್ಲಿ ಹೋಗ್ತಿದ್ದೀನಿ ದಿನ ಸ್ಯಾರಿ ನೋಡೋಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂದರೆ ಜಾನು ಮೇಕವರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹಿಂದೆ ಒಂದು ವೀಡಿಯೋ ಮಾಡಿದ್ದೆ ಜಾನು ಮೇಕವರ್ದು, ಒಳ್ಳೊಳ್ಳೆ ಕಲೆಕ್ಷನ್ನು ತೋರಿಸಿದ್ದೆ. ಈಗಲೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ ಇದೆ ಅಂತೆ. ವೀಡಿಯೋ ಮಾಡಿ ಬಿಟ್ಟಿರ್ತಾರಲ್ವ, ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ ಅಂತೇಳಿ, ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ಅದಕ್ಕೆ ಹೆಂಗೂ ವರಮಹಾಲಕ್ಷ್ಮಿಗೆ ಸೀರೆ ತೊಗೋಬೇಕಲ್ಲ, ಅದಕ್ಕೆ ಅಕ್ಕ ನಾನು ಅಲ್ಲೇ ಹೋಗಿ ತೊಗೊಬರೋಣ, ಕಲೆಕ್ಷನ್ ಎಲ್ಲ ಹೆಂಗಿದೆ ಅಂತೇಳಿ ನೋಡ್ಕೊಂಬರೋಣ ಅಂತೇಳಿ ಹೊರಟಿದ್ವಿ. ಅಂದರೆ ಕಲೆಕ್ಷನ್ ಎಲ್ಲ ಚೆನ್ನಾಗಿದೆ, ನಿಮಗೂ ಕೂಡ ಹಂಗೆ ಶೇರ್ ಮಾಡ್ತೀನಿ ಬನ್ನಿ, ಕಲೆಕ್ಷನ್ಸ್ ಎಲ್ಲ ಹೆಂಗಿದೆ ಅಂತೇಳಿ ನಿಮಗೂ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಇನ್ನೂ ಹಾಗೆ ವಿಡಿಯೋ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಬೇಗ ಬೇಗ ಹೊರಡೋಣ. ಬರ್ಖಾದೇವಿ ಸಿಗುತ್ತಾ?
ನಾನು ಮುಖ ತೊಳೆದಿಲ್ಲ.
ಮುಖ ತೊಳೆದಿಲ್ವಾ? ಮುಖ ತೊಳೆದಿಲ್ವಾ? ಪರವಾಗಿಲ್ಲ ಬಿಡು. ಫಸ್ಟ್ ಎಲ್ಲ ಹೋಗೋಣ ಹಂಗಾದ್ರೆ?
ಬರ್ಕಾದೇವಿ.
ಬರ್ಕಾದೇವಿಗೆ ಹೋಗೋಣ.
ಚಿನ್ನಕ್ಕೆ ಬಟ್ಟೆ ತಂದ್ಬಿಡೋಣ ಫಸ್ಟ್, ಆಮೇಲೆ.
ನಾನು ಫಸ್ಟ್ ಸ್ಯಾರಿ ತರಕ್ಕೆ ಹೋಗೋಣ ಅಂದ್ಕೊಂಡಿದ್ದೆ.
ಫಸ್ಟ್ ಅಲ್ಲಿ ಹೋಗೋಣ.
ಎಲ್ಲಾದರೂ ಸರಿ,
ಬೇಡ, ಫಸ್ಟ್ ಚಿನ್ನಕ್ಕೆ ಬಟ್ಟೆ ತಗೊಳ್ಳೋಣ.
ಏನು ಬಜೆಟ್ ನೋಡ್ಕೊಂಡು ಸೀರೆನಾ?
ಹಂಗೇನಿಲ್ಲ. ಹ್ಞೂ, ಇನ್ನೇನು ಮತ್ತೆ ಎಲ್ಲಾನು ಇದು ಮಾಡ್ಬೇಕಲ್ವಾ, ಬ್ಯಾಲೆನ್ಸ್ ಮಾಡ್ಬೇಕು.
ಮತ್ತು ಫ್ರೆಂಡ್ಸ್, ಮೊದಲು ಸೀರೆ ಅಂಗಡಿಗೆ ಹೋಗೋಣ ಅಂದ್ಕೊಂಡ್ವಿ. ಬಟ್ ಅಷ್ಟರಲ್ಲೇ ಫಸ್ಟು ಬಟ್ಟೆ ಅಂಗಡಿಗೆ ಹೋಗ್ಬಿಟ್ಟು ಚಿನ್ಮಯಿಗೆ ಬಟ್ಟೆ ತೊಗೊಂಬಿಡೋಣ ಅಂತೇಳಿ ಹೊರಟು. ಚಿನ್ನದು ಬರ್ತೇ ಬರ್ತಡೇ ಇದೆ ಅಲ್ವಾ, ಟ್ವೆಂಟಿ ತ್ರೀಗೆ ಅವ್ನ ಬರ್ತಡೇ ಇದೆ. ಮತ್ತು ಫ್ರೀ ಆಗೋದಿಲ್ಲ ಸುಮ್ಮನೆ, ಇವಾಗ ಹೆಂಗೂ ಇವತ್ತು ಫ್ರೀ ಇದ್ವಿ ಸ್ವಲ್ಪ ಇಬ್ಬರೂ, ಅದಕ್ಕೆ ಫಸ್ಟ್ ಚಿನ್ನಿದು ಚಿನ್ನುಗೆ ಬಟ್ ಬಟ್ಟೆ ತೊಗೊಂಬಂದ್ಬಿಡೋಣ ಅಂತೇಳಿ ಇವಾಗ ಬಟ್ಟೆ ಅಂಗಡಿಗೆ ಬಂದಿದ್ದೀವಿ. ಇಲ್ಲಿ ಅವನು ಜೀನ್ಸ್ ಪ್ಯಾಂಟ್ಗಳು ಅವನಿಗೆ ದೊಡ್ಡ ಸೈಜ್ ಸಿಗುತ್ತೆ, ಅವನ ಸೈಜ್ ಸಿಗೋಲ್ಲ. ಅದಕ್ಕೆ ಕಾರ್ಗೋ ಪ್ಯಾಂಟ್ ನೋಡ್ತಾ ಇದ್ದೀವಿ. ಕಾರ್ಗೋ ಪ್ಯಾಂಟ್ ಅವ್ನಿಗೆ ಸ್ವಲ್ಪ ಚೆನ್ನಾಗೂ ಕಾಣಿಸುತ್ತೆ, ಅದಕ್ಕೋಸ್ಕರ ಕಾರ್ಗೋ ಪ್ಯಾಂಟ್ನೇ ಚೂಸ್ ಮಾಡ್ಕೊಂಡ್ವಿ. ಫಸ್ಟು ಒಂದು ಪ್ಯಾಂಟು ನೋಡಿದ್ವಿ, ಪ್ಯಾಂಟ್ಗಳು ಯಾವ ಕಲರ್ ತೊಗೊಳೋದು ಏನು ಅಂತೇಳಿ ನೋಡ್ತಾ ಇದ್ವಿ. ಈ ಕಲರು ಇಷ್ಟ ಆಯಿತು. ಇದರಲ್ಲಿ ಎರಡು ಕಲರ್ ಇಷ್ಟ ಆಯಿತು, ಎರಡರಲ್ಲಿ ಒಂದನ್ನು ಚೂಸ್ ಮಾಡಿದ್ದೀವಿ. ಅದಕ್ಕೆ ಇವಾಗ ಆ ಟೀ ಶರ್ಟ್ಗಳನ್ನ ಮ್ಯಾಚ್ ಮಾಡಬೇಕು. ಟೀ ಶರ್ಟ್ಸ್ ಯಾವ ಕಲರ್ ತೊಗೊಂಡ್ವಿ ಏನು ಬನ್ನಿ ತೋರಿಸ್ತೀನಿ. ಇದು ಬರ್ಕಾದೇವಿ ಅಂತೇಳಿ ಮಾದೇಶ್ವರ ನಗರ ಮೇನ್ ರೋಡಲ್ಲಿದೆ. ಆಕ್ಸ್ಬ್ರಿಡ್ಜ್ ಕಾಲೇಜ್ ಬರುತ್ತಲ್ಲ, ಕಾಲೇಜ್ ಆಪೋಸಿಟ್ಟು ಈ ಬರ್ಕಾದೇವಿ ಸ್ಟೋರ್ ಇದೆ. ಇಲ್ಲಿ ಮೆನ್ಸ್ ಬಟ್ಟೆಗಳಂತೂ ತುಂಬ ಚೆನ್ನಾಗಿ ಸಿಗುತ್ತೆ. ಹುಡುಗರ ಬಟ್ಟೆಗಳು ಆಲ್ಮೋಸ್ಟ್ ಇಲ್ಲಿ ಫುಲ್ ಎಲ್ಲ ಮಕ್ಕಳು ಮಕ್ಕಳಲ್ಲಿ ಅಂದರೆ ಜೆಂಟ್ಸ್ ಹುಡುಗರ್ದು ಹುಡುಗರ ಬಟ್ಟೆಗಳಷ್ಟೇ ಇರುತ್ತೆ. ಇಲ್ಲಿ ಹುಡುಗಿರ ಬಟ್ಟೆ ಯಾವುದೇ ಸಿಕ್ಕಲ್ಲ, ಹುಡುಗರ ಬಟ್ಟೆಗಳು ಮಾತ್ರ ಸಿಗುತ್ತೆ ಬರ್ಕಾದೇವಿ ಅಂತೇಳಿ. ಈಗ ಟೀ ಶರ್ಟ್ಸ್ಗಳು ನೋಡಿದ್ವಿ. ನಾವು ಎಲ್ಲೋದ್ರೂ ಅಷ್ಟೇ ತುಂಬ ಹುಡ್ಕಾಡೋದೆಲ್ಲ ಏನಿಲ್ಲ, ಜಸ್ಟ್ ಇಷ್ಟ ಆಯಿತಾ ಮೇಲ್ಗಡೆನೇ ಇದ್ವಾ ಒಂದು ಎತ್ಕೋತಾ ಇರೋದು ಬರ್ತಾ ಇರೋದು. ನಾವು ತುಂಬ ಹೊತ್ತು ಶಾಪಿಂಗ್ ಮಾಡೋಕ್ಕೆ ಹೋಗೋ ನಮ್ಗೆ ಇಷ್ಟನೂ ಆಗಲ್ಲ ತುಂಬ ಹೊತ್ತು ಶಾಪಿಂಗಲ್ಲೇ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ. ಎಷ್ಟಾಗುತ್ತೋ ಅಷ್ಟು ಬೇಗ ಕಲೆಕ್ಷನ್ಗಳು ನೋಡೋದು, ಚೂಸ್ ಮಾಡೋದು, ಬರ್ತಾ ಇರೋದು. ಜಸ್ಟ್ ಒಂದು ಹತ್ತು ನಿಮಿಷದಲ್ಲೇ ನಾವು ಎಲ್ಲ ಪರ್ಚೇಸ್ ಮಾಡಿದ್ವಿ. ಇಷ್ಟ ಆಯ್ತು. ಎರಡು ಟೀ ಶರ್ಟು ಮತ್ತು ಒಂದು ಪ್ಯಾಂಟು ಎಲ್ಲ ತೊಗೊಂಡು ಇಷ್ಟ ಆಯಿತು. ಟೀ ಶರ್ಟ್ಗಳೆರಡು ಕೂಡ ಕ್ವಾಲಿಟಿ ವೈಸು ಅಷ್ಟೇ, ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇನ್ನೊಂದ್ಸಲ ಯಾವಾಗಲಾದರೂ ತೋರಿಸ್ತೀನಿ ನಾನು ವ್ಲಾಗಲ್ಲಿ ಯಾವ ಥರ ಟೀ ಶರ್ಟು ಏನು ಅಂತೇಳಿ. ಒಂದು ಬಂದು ಫೋರ್ ನೈಂಟಿ ನೈನ್ ಅನಿಸುತ್ತೆ, ಫೋರ್ ನೈಂಟಿ ಫೈವು. ಒಂದು ಬಂದು ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ರೇಂಜಲ್ಲಿ ಏನೋ ಬರುತ್ತೆ. ಪ್ಯಾಂಟ್ ಬಂದು seven and eight and seven hundred eight hundred ಆ ರೇಂಜಲ್ಲಿ ಪ್ಯಾಂಟ್ ಬರುತ್ತೆ. ನೋಡಿ, ಇದೊಂದು ಟೀ ಶರ್ಟ್ ಚೂಸ್ ಮಾಡಿದ್ವಿ. ಇದು ನೋಡ್ತಾ ಇರ್ಬೋದು, ನೋಡ್ತಾ ಇದ್ರೇ ತುಂಬ ಇಷ್ಟ ಆಯಿತು ಕಲರು ಟೀ ಶರ್ಟು. ಅದಕ್ಕೋಸ್ಕರ ಇದೊಂದು ಟೀ ಶರ್ಟ್ ಚೂಸ್ ಮಾಡಿಕೊಂಡು ಇನ್ನೊಂದು ಲೈಟ್ ಪಿಂಕ್ ಕಲರ್ ಇದು. ಈ ಟೀ ಶರ್ಟು ಅಷ್ಟೇ ತುಂಬ ಇಷ್ಟ ಆಯಿತು. ಅವನು ಬ್ಲ್ಯಾಕ್ ಇರೋದ್ರಿಂದ ಸ್ವಲ್ಪ ಈ ಥರ ಲೈಟ್ ಕಲರ್ಸು ಅವನಿಗೆ ಚೆನ್ನಾಗಿ ಕಾಣಿಸುತ್ತೆ. ಅದು ಆಮೇಲೆ ಕ್ವಾಲಿಟಿ ವೈಸು ಅಷ್ಟೇ ಈ ಟೀ ಶರ್ಟ್ಸ್ ತುಂಬ ಚೆನ್ನಾಗಿತ್ತು. ಅದಕ್ಕೆ ಈ ಎರಡು ಟೀ ಶರ್ಟ್ಸ್ನು ನಾವು ಚೂಸ್ ಮಾಡಿಕೊಂಡು ಇವಾಗ ಸೀರೆ ಅಂಗಡಿಗೆ ಬಂದಿದ್ದೀವಿ. ಬನ್ನಿ ಸೀರೆ ಅಂಗಡೀಲಿ ಮತ್ತು ಅದೇ ಸೊಲ್ಲಾಪುರದಮ್ಮ ಟೆಕ್ಸ್ಟೈಲ್ಸಿಗೆ ಬಂದ್ವಿ. ಇಲ್ಲಿ ಯಾವ್ಯಾವ ಕಲೆಕ್ಷನ್ ಇದೆ ಏನು ತೋರಿಸೋಣ. ಒಳ್ಳೊಳ್ಳೆ ಕಲೆಕ್ಷನ್ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರ್ಯಾರು ಸೀರೆ ತೊಗೊಬೇಕು ಅಂತಿದ್ದೀರಾ ಬೇಗ ಬೇಗ ಹೋಗಿ ತೊಗೊಳ್ಳಿ. ನೀವು ಅಕಸ್ಮಾತ್ ಒಂದೇ ಥರದ್ದು ನಿಮ್ಗೊಂದು ಇಪ್ಪತ್ತು ಸೀರೆ, ಒಂದು ಹತ್ತು ಸೀರೆ ಆ ಥರ ಬೇಕು ಅಂದರೂ ಕೂಡ ಅವ್ರ ಹತ್ರ ಸಿಗುತ್ತೆ. ನಿಮಗೆ ಎಷ್ಟು ಸೀರೆ ಬೇಕಿದ್ದರೂ ಒಂದೇ ಥರದ್ದು ಅಷ್ಟು ಸೀರೆನೂ ಕೂಡ ಅವರು ಕೊಡ್ತಾರೆ. ಮತ್ತು ರೈಟು ಕೂಡ ರೀಸನೇಬಲ್ ಆಗಿದೆ. ಬನ್ನಿ ಕಲೆಕ್ಷನ್ಸ್ ಎಲ್ಲ ನೋಡ್ಕೊಂಡು ಬನ್ನಿ ಹೆಂಗಿದೆ ಏನು ಅಂತ. ವಿಡಿಯೋ ಇಷ್ಟ ಆದರೆ ಮತ್ತೆಲ್ಲ ಲೈಕ್ ಮಾಡಿ.
ಯಾವ್ದು ನಿಮಗೆ ಇಷ್ಟ ಆಗೋದು ನೀವು ಸ್ಕೂಲ್ ಓಪನ್ ಮಾಡಿಬಿಟ್ರೆ.
ಅದಂತೂ ಇನ್ನೂ ಮಸ್ತು, ನಿನಗಂತೂ ಸೂಪರಾಗಿ ಕಾಣಿಸುತ್ತೆ,
ಹಾ
ಯಾಕಂದ್ರೆ ನಾನು ತಗೊಂಡು ಹೋಗಿದ್ದಲ್ಲ ಮೊನ್ನೆ ಬಂದಿದ್ದಲ್ಲ, ನಾವು ಎರಡು
ನಿನಗೆ ಮಸ್ತ್ ಕಾಣಿಸುತ್ತೆ.
ಹಾ ಇದು ಆ, ಇದು ಈ ಕಲರ್ ಇದು ಬೇಡ ಅನ್ಸುತ್ತೆ.
ಸೀರೆ ತಗೊಂಡು ಹೋಗಿದ್ವಾ. ಇಲ್ಲಿಂದ ಮುನ್ನೂರು ರೂಪಾಯಿ ಆಟೋ ಚಾರ್ಜ್ ನಮ್ದು ಗೊತ್ತಾ? ಬುಕ್ ಮಾಡ್ಕೊಂಡೆ.
ನಿನ್ನ ಹತ್ರ ಈಗ ತಗೊಂಡಿದೀವಲ್ಲ ಅದೈತೆ ಈ ಕಲರ್.
ಬುಕ್ ಮಾಡಿದ್ದು ಇಪ್ಪತ್ತು ದಿನ ಬಂದಿದ್ದಕ್ಕೆ ಬಂದಿದ್ದು ನಾವು.
ಇದ್ರಲ್ಲೇ ಬೇರೆ ಇನ್ನೊಂದ್ ಕಲರ್ ನೋಡೋಣ.
ಈಗ ನೀನು ತಗೋ, ನಾನು ಆಮೇಲೆ ತಗೋತೀನಿ.
ಇವಾಗ ತಗೊಳಲ್ವಾ?
ಈಗ ನಾನು ತಗೊಳ್ಳಲ್ಲ.
ಇದ್ರಲ್ಲೇ ಇಲ್ಲ ಇನ್ನೊಂದೆರಡು ಎಷ್ಟು ಕಲರ್ ಅವ್ ನೋಡೋಣ.
ಅದ್ರಲ್ಲಿ ಕಲರ್ಸ್ ತೋರ್ಸೋಕ್ಕೆ ಹೇಳಿ.
ಇದೇನಾಗಿದೆ?
ಡೈಯಿಂಗ್ ಅದು ಇದ್ರ ಕಲರ್ ಇರುತ್ತಲ್ಲ ಅದು ಅದು ಹಾಕೊಂಡಾಗ ನೀವು ಈ ಕಲರ್ ಮೇಲೆ ಈ ಕಲರ್ ಇರ್ಲಿ, ಇಲ್ಲ ಈ ಕಲರ್ ಮೇಲೆ ಈ ಕಲರ್ ಇದ್ರೆ ಬಿಸಿಲಿಗೆ ಹೋಗುತ್ತೆ ಅದು. ಈ ಫೋಲ್ಡಿಂಗ್ ಮಾಡಿರ್ತಾರಲ್ಲ ಡೈಯಿಂಗ್ ಆದ್ಮೇಲೆ
ಹೌದಾ?
ಹ್ಞೂ
ಹ್ಞೂ ಆಯ್ತಾ?
ಆ ಕಲರ್ ಇದು ಇದು ಇನ್ನು ಇನ್ನು ಫುಲ್ ಎಲ್ಲ ನೋಡಿ.
ನೋಡಲ್ಲ, ಫೋಟೋಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ.
ಹಾ ಹ್ಮ್
ಇದೇ ಸೀರೆ ಅಲ್ವಾ ಆಂಟಿ ಅದು?
ಹಾ, ಇದೇ ಸರಿನೇ ತೋರ್ಸಿದ್ ನಿಮ್ಗೆ.
ನೋಡಿ ಬ್ಲೌಸ್
ಬ್ಲೌಸ್ ದೊಡ್ಡದಾಗೈತೆ.
ಬ್ಲೌಸ್ ಕಾಂಬಿನೇಷನ್ ಚೆನ್ನಾಗಿದೆ.
ಬರೀ ಗ್ರೀನ್ಗೆ ಪಿಂಕು, ಗ್ರೀನ್ಗೆ ಮೆರೂನ್ ಬರುತ್ತೆ.
ಹ್ಮ್, ಚೆನ್ನಾಗಿದೆ.
ಈ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಇದು.
ಇದು ಬೇಡವಾ ಆಂಟಿ? ಇದು ಇದೇನು ಎಲ್ಲ ಕಡೆ ಆಯ್ತು.
ಅದ್ ಇದಕ್ಕಿಂತ ಅದ್ ಚೆನ್ನಾಗಿದೆ ತಗೊಳ್ಳಿ.
ಅಲ್ಲಿ ಬಟ್ಟೆನೂ ಚೆನ್ನಾಗೈತೆ ಇದು ಮ್ಯಾಂಗೋ ಬಾರ್ಡರ್ ಇದು ಬಟ್ಟೆನೂ ಚೆನ್ನಾಗೈತೆ ಇದು.
ಇದು ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತಲ್ಲ, ಅದ್ ಅದು ಚೆನ್ನಾಗಿದೆ.
ಕಡಿಮೆ ಮಾಡಿ, ನಾವು ಇಷ್ಟು ದೂರದಿಂದ ನೀವು ಅಲ್ಲಿ ಇದು ಹಾಕ್ತಿರಲ್ವಾ?
ಎಲ್ಲಿಂದ ಬಂದಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಅದು ನಿಮ್ಮ ಹತ್ರ
ಬಿಡಿ ಸ್ಕೂಲ್ ದಾಸರಳ್ಳಿ.
ದಾಸರಳ್ಳಿ.
ಎಂಟನೇ ಮೈಲಿ ದಾಸರಳ್ಳಿನಾ ದಾವಣಗೆರೆ
ಹ್ಞೂ ಇಲ್ಲಪ್ಪ, ಇವಾಗ ನೀವು ನಾವು
ನೋಡಿ ಇಷ್ಟ ಆಯ್ತಾ? ನೀವು ಈ ವಾರದಲ್ಲಿ ಬನ್ನಿ, ಇನ್ನೊಂದ್ ಎರಡು ದಿನದಲ್ಲಿ ಎಲ್ಲ ಖಾಲಿ ಆಗ್ಬಿಡ್ತದೆ.
ಇದು ಮ್ಯಾಂಗೋ ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿ, ಆಮೇಲೆ ಚಿಕ್ಕದಾಗಿ ಚೆನ್ನಾಗಿ ಬಂದೈತೆ.
ಹ್ಞೂ ಅಲ್ವಾ ಆಂಟಿ?
ಇದೇ ಸೀರೆನೆ ನಿಖಿತಾ ಕಿಚನ್ ಅಂತ ಅಂದ್ಬಿಟ್ಟು ಯೂಟ್ಯೂಬರ್ ಅವರು ಈಗ ಆರ್ ಕೆ ಸ್ಟುಡಿಯೋ ಅಂತ ಬಟ್ಟೆ ಅಂಗಡಿ ಮಾಡ್ಕೊಂಡವ್ರೆ.
ಹ್ಞೂ ಹ್ಞೂ
ಸಾವಿರದ ಏಳ್ನೂರು ರೂಪಾಯಿ ಪ್ಲಸ್ ಶಿಪ್ಪಿಂಗು ಸಾವಿರದ ಎಂಟುನೂರ ಐವತ್ತು ರೂಪಾಯಿ.
ಇದರಲ್ಲಿ ಕಲರ್ ಒಂದೇನಾ?
ಹೌದು.
ಇದು ಇದು ಎರಡೇ. ಈಗ ಅವರು ಅಷ್ಟೇ ಈ ಎರಡು ಕಲರೇ
ಯಾವ್ಯಾವುದು?
ಬ್ಲೂ ಮತ್ತೆ ಅದು ಅಷ್ಟೇ ಇರೋದು.
ಹಾಕಿರೋದು, ಅದಕ್ಕೆ ನಾವು ಎರಡೇ ಕಲರ್ ಮಾಡ್ತೀವಿ. ಈಗ ಸಾವಿರ ರೂಪಾಯಿ ಫ್ರೀ
ಈ
ಹಾ, ಅವೆರಡೆ.
ಶಿಪ್ಪಿಂಗು. ಇದಾಗೆ ನಮ್ಮ ಹತ್ರ ಒಂದು ಹದಿನೆಂಟು ಇಪ್ಪತ್ತು ಸತಿ ರೀಸ್ಟಾಕ್ ಆಗಿ ರೀಸ್ಟಾಕ್ ಆಗಿ ಖಾಲಿ. ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ರೆ ಬರೀ ಇದ್ರದ್ದೇ ವಿಡಿಯೋ ಇರುತ್ತೆ, ಅದಕ್ಕೆ ಒಂದ್ಸತಿ ಹಾಕಾದ್ಮೇಲೆ ಹಾಕಕ್ ಹೋಗಲ್ಲ.
ಹಾಂ ಹಾಂ
ಒಂದೇನಾ ಇಲ್ಲ ಇನ್ನೊಂದು
ಏ ಇಲ್ಲ, ಅದ್ರದ್ದು ಕಾಸು ಕೊಟ್ಟಿದ್ದೀವಿ.
ರೆಡ್ ಅಲ್ವಾ?
ಹಾಂ, ಇಲ್ಲ, ಸಪ್ರೇಟು ಎರಡು.
ಹ್ಮ್, ಒಂದಕ್ಕೆ ಹಾಕ್ಲಾ ಸಬ್ ಸಪ್ರೇಟ್ ಹಾಕ್ಲಾ?
ಹ್ಞೂ,
ಇವಾಗ ಹಬ್ಬ ಟೈಮ್ ಅಲ್ವಾ, ಈಗ ಸ್ಟಾಕ್ ಬಂದಿರುತ್ತೆ. ರೀಸ್ ಈಗ ಮೊನ್ನೆ ನಿನ್ನೆ ನೈಟ ಮೊನ್ನೆ ನೈಟ್ ಹಾಕಿದ್ರು ಗೋಲ್ಡ್ ಸೀರೆ ಬಂದೈತೆ ಅಂತ, ರೀಸೆಲ್ಲರ್ ಎಲ್ಲ ತಗೊಂಡ್ ಹೋಗ್ಬಿಡ್ತಾರೆ.
ಗೋಲ್ಡ್ ಸೀರೆ
ಯಾವ ಗೋಲ್ಡ್ದು?
ಸೆಟ್ ಬುಟ್ಟ ಈ ಪ್ಯಾಟರ್ನ್ ಓಕೆ ಅಂದ್ರೆ ಮನೇಲಿ ಐತೆ,
ಇದೇನು ಸೀರೆ
ಎಲ್ಲ
ನಾನು ತಗೊಂಬತ್ತೀನಿ ಎಲ್ಲದ್ರಲ್ಲೂ ಒಂದೊಂದು ಪೀಸ್.
ಇದು?
ಕಲರ್ಸ್ ಇದೆಯಾ?
ತಗೊಂಡು ಪರವಾಗಿಲ್ಲ. ಕಲರ್ಸ್ ಇದೆಯಾ?
ಓಕೆನಾ? ಹ್ಞೂ, ಕಲರ್ಸ್ ಐತೆ, ಬೇರೆ ಬೇರೆ ಕಲರ್ಸ್.
ಎರಡು ಪರವಾಗಿಲ್ಲ.
ಪ್ಯಾಟರ್ನ್ ಓಕೆ ಅಂದ್ರೆ ತತ್ತೀನಿ.
ಹಾ,
ಓಕೆ ಅಲ್ವಾ?
ಹ್ಞೂ,
ಬುಟ್ಟ ಐತಲ್ಲ,
ಅಮ್ಮ ಕೀ ಕೊಡ ತತ್ತೀನಿ.
ಕಲರು ಇದರಲ್ಲಿ
ಇರು ಸಾಗರ, ಹೋಗ ಅಮ್ಮನ್ ಕರ್ಕೊಂಬ ಮನೆ ಏನ್ ಹೇಳಿ
ಎಲ್ಲೈತಂತೆ
ಎರಡು ಎರಡು ಸೀರೆ ತಾನೆ ನಾವು ಎಕ್ಸ್ಟ್ರಾ ತಗೊಂಡಿರೋದು.
ಈ ಸೀರೆ ಎತ್ಕೊಂಡ್ ಬರ್ತೀನಿ ತಡಿ.
ಹಾ ಆಂಟಿ, ಎರಡ್ ಸಾವಿರದ ನಾನ್ನೂರಲ್ಲ.
ಎರಡು ಸಾವಿರದ ನಾನ್ನೂರ ಐತಲ್ಲ.
ಬಟ್ಟೆ ತೊಗೊಂಬನ್ನಿ ಸುಮ್ಮನೆ.
ಟೈಮ್ ಸೀತಾ
ಹ್ಞೂ,
ಕಲರ್ಸ್ ನೋಡ್ಬಿಟ್ಟು ಎಲ್ಲೋಗೆ ಬ್ಲ್ಯಾಕ್ ಚೆನ್ನಾಗಿರುತ್ತೆ, ಆದರೆ ನಮಗೆ ನಮಗೆ ಚೆನ್ನಾಗಿ.
ನಾನ್ ತಿರ್ಗಾ ಮಾಡ್ದೆ ನಿಮ್ಗೆ ಬಿಸಿ ಅಂತ, ನೀವು ನನ್ನ ಬ್ಲಾಕ್ ಮಾಡ್ಬಿಟ್ಟಿದ್ದೀರಾ. ಹಾ, ಮನೇಲಿ ಈ ಕಲರ್ ಚೆನ್ನಾಗಿದೆ, ಈ ಕಲರ್ ಚೆನ್ನಾಗಿ, ಆ ಕಲರ್ ಸಖತ್ತಾಗಿದೆ ಬಿಡಿ.
ಹಾಂ,
ಅದೇ ಇದು
ನನಗೆ
ಅಣ್ಣ
ಚೆನ್ನಾಗಿ.
ನಾನು
ಎಲ್ಲಿದ್ದೀರಾ? ಏನ
ಸುಧಾವತಿದೆಲ್ಲ ಇದ್ರಲ್ಲಿ ಒಂಥರ ಆ ಇದ್ರ ಕಲರ್ ಅಲ್ಲ, ಬಾದಾಮಿ ಕಲರು.
ಹ್ಞೂ
ಸರಿ ಸರಿ ಸರಿ.
ಇವೆಲ್ಲ ಉಟ್ರೆ ಚೆನ್ನಾಗಿ ಕಾಣಿಸ್ತದೆ.
ಹ್ಞೂ ಒಂದು ಸ್ವಲ್ಪ ಲೈಟ್
ಕನ್ನಡ
ಬಂದಿದ್ದೀವಲ್ವ, ಚೆನ್ನಾಗಿದ್ರೆ ತಗೊಂಡ್ಬಿಡ್ತೀವಿ.
ಅದು
ಆಟೋ ಬೇರೆ ಬುಕ್ ಮಾಡಿಬಿಟ್ಟಿದ್ದೀವಿ.
ಆಲ್ಮೋಸ್ಟ್ ನನ್ನ ಹತ್ರ ಮರೂನ್ ಜಾಸ್ತಿ ಇಲ್ಲ, ಆದರೆ
ಇದೇ ಸ್ಕೂಲಿಂದ ಬಂದಿರೋದಪ್ಪ ನಾವು, ಇಲ್ಲಿಂದ ಅಲ್ಲ.
ಮರೂನ್ ಅದ್ರಲ್ಲಿ
ನಂಗೆ ಚೆನ್ನಾಗಿ ಕಾಣಿಸಲ್ಲ, ಚೆನ್ನಾಗಿ ಕಾಣಿಸಲ್ಲ ಅಂತ
ಎಲ್ಲಾರ್ಗು ಎಲ್ಲಾ ಕಲರ್ ಚೆನ್ನಾಗ್
ಐತೆ ಕಲರು.
ಇದು
ಕಾಣುತ್ತೆ.
ಎರಡೇ ಕಲರ್ ಇದು ಸೀರೆ ಬರುತ್ತೆ ಇಲ್ಲ
ಕಲರ್ಸ್ ನೋಡು.
ನೋಡಿ,
ಬಾರ್ಡರ್.
ಮರೂನ್ ಬಿಡು,
ಹ್ಞೂ
ಮರೂನ್ ಬೇಡ.
ಇದು ಎರಡೂವರೆ
ಇಲ್ಲ, ಇವುದ್ರಲ್ಲೇ ನೋಡು.
ಸಾವಿರದ ಇನ್ನೂರು.
ಸಾವಿರದ ಇನ್ನೂರಂದ್ರೆ ಚೆನ್ನಾಗೈತೆ.
ಯಾವ ಊರು ನಿಮ್ದು?
ಇದ್ದೆ
ಹಾ,
ಕನ್ನಡ ಅರ್ಥ ಆಗಲ್ಲ,
ಕನ್ನಡ ಅರ್ಥ ಆಗಲ್ವಾ?
ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ.
ಅದಕ್ಕೆ ಕಷ್ಟ ಪಟ್ಕೊಂಡು ಮಾತಾಡ್ತಾರೆ ಕನ್ನಡ.
ಕಾಣಿಸ್ತಾ.
ಓಪನ್ ಮಾಡೋದು ಬೇಡ, ಲಕ್ಷ್ಮೀದಲ್ವಾ ಅನ್ನೋ ಇದು.
ಏನ್?
ಬ್ಲೌಸ್ ಯಾವ ಕಲರ್ ಬರುತ್ತದು?
ಬ್ಲೌಸ್ ಎಲ್ಲ ಬರುತ್ತಾ ಬ್ಲೌಸು?
ಹಾ, ಎಲ್ಲೋ ಬರುತ್ತೆ.
ಆದರೂ ಫೋನ್ಸ್ ಕಾಲು ಇಲ್ಲಿ ಬಂದವ್ರನ್ನ ಅಟೆಂಡ್ ಮಾಡೇ ಮಾಡೇ <laughs> ಯಾವ ವೀಡಿಯೋನೂ ಬೇಡ, ಏನೂ ಬೇಡ.
ನೆನ್ನೆ ಜಗಳ ನನ್ಗೂ ನನ್ ಗಂಡಂಗೂ. ಫೋನ್ ನಾನ್ ಎತ್ತುತ್ತಾ ಇದೀನಿ, ಇಲ್ಲಿ ಕಸ್ಟಮರ್ ನನ್ನೇ ಕೇಳ್ತವ್ರೆ.
ಹಾಂ.
ಅಯ್ಯೋ
ಎಲ್ಲಿ ಅವನು?
ಎಲ್ಲ ಅಕ್ಕ
ಮನೆ ಡ್ರಿಲ್ಲಿಂಗ್ ಮಿಷಿನ್ ಬೇಕಾಗಿತ್ತು.
ಡ್ರಿಲ್ಲಿಂಗ್ ಇಲ್ಲ ಹೋಗು.
ಯಾವಾಗ ಬಂದೆ ಅವಳಿಗೆ.
ರೋಡಲ್ಲಿ ಬರ್ತೀನಿ.
ಎಂತ ಹೇಳು.
ಯಾವ್ದು ಬೇಕೋ ಅದು ಸ್ಕ್ರೀನ್ ಶಾಟ್ ತೆಕ್ಕೊ ಬಂದ್ಬಿಟ್ರೆ ಅವರಿಗೂ ಈಸಿ ಆಗುತ್ತೆ.
ಅದು ತಗೊಂಬಂದೆ,
ಬೆಸ್ಟ್.
ಅದು ಬೇಕು ಅಂದ ತಕ್ಷಣ.
ತಗೊಂಡ್ ಬಂದೆ. ಅದು ಗೋಡೆ ಹೊಳಿಬೇಕಲ್ಲ, ಅವ್ರು ಮಳೆ ಹೋಗ್ತಾ ಇಲ್ಲ ಮಳೆ ಹೊಡೆದು.
ಯಾವುದು ಆ ದೇವ್ರ ದೇವ್ರ ತವ ಇಕ್ಕ ಕೇಳೋಣ.
ಅಲ್ಲಿ ಫುಲ್ಲು ತುಂಬಾ ಅಲ್ಲಿ, ಅದಕ್ಕೆ ಸಪ್ರೇಟಾಗಿ ಇಡಮ್ಮ ಅಂತ ಹೇಳಿ.
ಬ್ಲೂ ಸ್ಯಾರಿಲಿ ಸಾಕಷ್ಟು ಹಾಕ್ಸಿದೆಯಲ್ಲ.
ಬ್ಲೂನೇ ಅಲ್ವಾ ಹೋಗೋದು ಜಾಸ್ತಿ?
ಹ್ಞೂ
ನಿಮ್ದು ಚಾನಲ್ ಹೇಳಿ ಅಕ್ಕ, ನಾನು ನೋಡ್ತೀನಿ.
ಖುಷಿ ಆಯಿತು, ಚೆನ್ನಾಗಿ ಮಾಡ್ತಾ ಇದ್ದೀರಾ ನೀವು. ಬಂದು ಕಸ್ಟಮರ್ಸ್ ಚೆನ್ನಾಗಿ ನಗ್ನಗ್ತಾ ಮಾತಾಡಿಸ್ತೀರಲ್ಲ.
ಹ್ಞೂ, ನಮ್ದು ನಮ್ದು ಒನ್ ಪಾಯಿಂಟ್ ಒನ್ ಕೆ
ಹಾ
ಹಾಂ, ಅದೇ ಹೇಳಿದ್ದು.
ಹೋಗ್ಬಿಟ್ಟೈತೆ.
ಅದು ಡೈಲಿ ಇದೆ ವ್ಯೂಸ್, ರನ್ನಿಂಗ್ ಇದೆ, ಅದು ಡೈಲಿ ಹೋಗ್ತಾ ಇದೆ,
ಹಾಕ್ತಾ ಇರೋ ಹೇಳ್ತೀನಿ, ನಮಗೋಗುತ್ತೆ.
ಡೈಲಿ ಹೋಗ್ತಾ ಇದೆ.
ಮನೆಗೆ ಹೋಗೋಣ, ನಾನು ಮನೆಗೆ ಹೋದ.
ಬರೀ ಇರೋಣ ಯಾಕಣ?
ಅಲ್ಲ, ಡ್ರಿಲ್ ಹೊಡಿಬೇಕಲ್ಲಿ ಸ್ವಲ್ಪ ಬೇಗ ಅರ್ಜೆಂಟ್.
ನೀವು ಹೇಳ್ಬಿಡಿ.
ಹೆಗ್ನಳ್ಳಿ ಕ್ರಾಸ್ ಇಲ್ಲ ತಾವರೆಕೆರೆ ಬರೋರು ಏರೋಹಳ್ಳಿ ಕ್ರಾಸ್ ಇಂದ ನಾಗರಹೊಳೆ ಸರ್ಕಲ್ ಇಳ್ಕೊಳ್ಳಿ.
ಹಾಂ, ಏರೋಳಿ ಒಂದೇ ರೋಡು.
ನೀವು ವಿಜಯನಗರಿಂದ ಬಂದ್ರು ಸುಂಕದ ಕಟ್ಟೆಗೆ ಇಳ್ಕೊಂಬೇಡಿ, ದಯವಿಟ್ಟು ಏರೋಹಳ್ಳಿ ಕ್ರಾಸ್ಗೆ ಇಳ್ಕೊಳ್ಳಿ.
ಹ್ಞೂ
ಇಲ್ಲಿಗೆ ಬಸ್ ಇದೆ.
ಹ್ಞೂ
ನಾಗರಹೊಳೆ ಸ್ಟಾಪ್ಗೆ ಇಳ್ಕೊಂಡ್ರೆ ಟೂ ಮಿನಿಟ್ಸ್ ನಡ್ಕೊಂಡು ಆರಾಮಾಗಿ ಬರ್ಬೋದು, ತಲೆ ಕೆಡ್ಸ್ಕೊಬೇಡಿ.
ಹೌದು.
ಇವ್ರು ಇವ್ರ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಜಾಸ್ತಿ ನೋಡಿ, ಅಂಗಡಿಗೂ ಬನ್ನಿ.
Thank you, thank you. ಎಲ್ಲ ವಿಡಿಯೋ ನೋಡಿದವ್ರು ಅಂಗಡಿಗೂ ಬನ್ನಿ. ಶಾ ನಿಮ್ಗೆ ಇಷ್ಟ ಆಗಿದ್ದನ್ನು ಅವ್ರದ್ದು ಅದೇ ಜಾನು ಮೇಕವರ್ ಇದೆಯಲ್ಲ, ಅದರಲ್ಲಿ ಸ್ಕ್ರೀನ್ ಶಾಟ್ ತೆಕ್ಕೊಂಡು ಬಂದ್ಬಿಡಿ, ಅವ್ರಿಗೆ ಪಾಪ ಇನ್ನೂ ಈಸಿ ಆಗುತ್ತೆ ತೋರ್ಸೋದಕ್ಕೆ.
ಹಾ ತಗೊಳ್ಳಿ, ಇವರು ತಗೊಂಡಿದ್ದಾರೆ. ಬಾಯ್ ಬಾಯ್.
Bye bye, thank you,
ತಗೊಂಬರ್ತಾನೆ ಅಷ್ಟೇ ಇಲ್ಲಿಗೆ.
ಹಾ, ನೀನ್ ಇಲ್ಲೇ. Bye madam, bye madam,
thanks aunty, bye.
ಏ ಸ್ಕೂಟಿಲಿ ಮುಂದೆ.
bye.
ಚೆನ್ನಾಗಿ ಮಾತಾಡಿಸ್ತಾರೆ, ಚೆನ್ನಾಗಿ ಕಲೆಕ್ಷನ್ ತೋರಿಸ್ತಾರೆ, ಖುಷಿ ಆಯ್ತು ಆಂಟಿ, ಬಾಯ್.
ಇಲ್ಲೇ ನಮ್ಮನೇಲಿ ವಯಸ್ಸಾಗಿ ಹತ್ರನೇ
ಬನ್ನಿ ಮತ್ತೆ ದಿನ ಬನ್ನಿ.
ಮನೆ
ಸಾವಿರದ ಇನ್ನೂರು.
ಡಾಲರ್ ಸ್ವಲ್ಪ ಜಾಸ್ತಿ ಓವರ್ ಐತಲ್ವಾ?
ಸೂಪರ್ ಆಗಿ ಕಾಣುತ್ತೆ. ನಮ್ ಚಿಕ್ಕಪೇಟೆಲಿ ಎರಡೂವರೆ ಕೊಟ್ರಂತೆ.
ಹ್ಮ್ ವೈಟ್ ಚೆನ್ನಾಗೈತಲ್ಲ ಇದು.
ಯಾಕ ನೀವೇ ಅವತ್ತು ತಗೋ ಹೋದಿರಿ.
ಯಾ ಏ ನಾನು ಇವತ್ತು ಹೌದಲ್ವಾ, ನೋಡಿಲ್ಲ.
ಅದೇ ಡ್ರೆಸ್ಸಾ ನಿಂದು?
ಅದೇ ಇರಂಗೈತೆ ಪುಟ್ಟಿ.
ಏನು ಡೈಲಿ ಯೂಸ್ ಅದು ಹಾಕ್ತಾರೆ ಈಗ.
ನಮ್ ತಂಗಿ ಇನ್ನೊಬ್ಳು ಯಾವಾಗ್ಲೂ ಅದೇ ಜಾಸ್ತಿ ಅಬ್ಸರ್ವ್ ಮಾಡ್ತಾರಪ್ಪ ಜನಗಳು.
ಹಂಗಲ್ಲ ಕಣೋ, ನಾವು ಡೈಲಿ ಯೂಸ್ ಮಾಡವನ್ನ ಯೂಸ್ ಮಾಡ್ತೀವಪ್ಪ.
ಆ
ನಮ್ಗೆ ಗೊತ್ತು ಯೂಟ್ಯೂಬರ್ ಬರ್ತಾರೆ.
ಗ್ರೀನ್ ಇಲ್ಲ.
ಬೇಕಾ? ಇವಾಗ ಖಾಲಿ ಆಗೈತೆ ಜನ. ಬೆಳಿಗ್ಗೆ ನನ್ ತಲೆ ಕೆಟ್ಟೋಯ್ತು.
ಹ್ಞೂ ಹ್ಞೂ ಚೆನ್ನಾಗಿದೆ.
ಇವ್ರು ಬೇರೆ ಇರ್ಲಿಲ್ಲ.
ಕಲೆಕ್ಷನ್ ಅಂತೂ ತುಂಬಾ ಚೆನ್ನಾಗೈತೆ ಗ್ರೀನ್.
ಹ್ಞೂ ಏನು ಗೊತ್ತಾ, ಅವರು ತುಂಬ ಹಿಂಸೆ ಮಾಡಿಬಿಟ್ರೆ ಹಿಂಸೆ ಆಗ್ಬಿಡುತ್ತೆ.
ಸೀರೆ ಕೊಡ್ತೀನಿ ಹಬ್ಬದಷ್ಟೊತ್ತಿಗೆ
ನಾವು ಎಷ್ಟು ಖುಷಿಯಾಗಿ ಇದು ಮಾಡ್ತೀವೋ ಅದು ಖುಷಿ.
ಹಾ,
ಇರುತ್ತಲ್ವಾ?
ಈಗ ನೀವ್ ಎಂತಕ್ ಬಂದ್ರಿ? ಒಂದ್ ಸೀರೆ ತಗೊಳಕ್.
ಹೌದು
ಒಂದ್ ಸೀರೆನೇ ನೋಡ್ಬೇಕು. ಲಾಸೆ ಆದ್ರೆ ಇನ್ನೊಂದಕ್ ಟ್ರೈ ಮಾಡ್ಬೇಕು.
ಹೌದು.
ಅವ್ರು ತಗೊಳಕ್ಕೆ ಬಂದಿರಲ್ಲ, ಅಲ್ಲಿಂದ ತಗ್ತಾರೆ.
ಫ್ರೆಂಡ್ಸ್ ನೋಡಿ, ಇವಾಗ ಅವ್ರದ್ದು ಸೊಲ್ಲಾಪುರದಮ್ಮ ಟೆಕ್ಸ್ಟೈಲ್ಸ್ದು ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಎಲ್ಲ ಕೂಡ ಹಾಕಿದ್ದಾರೆ. ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಕ್ಕೊಂಡು ನೀವು ಕಾಲ್ ಮಾಡಿದ್ರು ಕೂಡ ಎಲ್ಲರೂ ಕಾಲ್ನ ಅವ್ರು ರಿಸೀವ್ ಮಾಡಿ ಅವ್ರ ಅಡ್ರೆಸ್ ಹೇಳ್ತಾರೆ. ನಾನು ಏನು ತೋರಿಸ್ತಾ ಇದ್ದೀನಲ್ಲ ಮೈನ್ ರೋಡು ನೋಡಿ, ಅಲ್ಲೊಂದು ಆಟೋ ನಿಂತಿದೆಯಲ್ಲ, ನೀವು ನಾಗರಹೊಳೆಯಿಂದ ಬಂದರೆ ಆ ರೋಡಿಗೆ ಬಂದು ರೈಟಿಗೆ ಸೈಡಿಗೆ ಬಂದರೆ ನಾಲ್ಕನೇ ಅಂಗಡಿನೇ ಇಲ್ಲಿ ಸಲ್ಲಾಪುರದಮ್ಮ ಟೆಕ್ಸ್ಟೈಲ್ಸ್ ಆ್ಯಂಡ್ ಬ್ಯೂಟಿ ಪಾರ್ಲರ್ ಅಂತ ಇದೆ. ಇದೆ ಅಂಗಡಿ, ನೋಟ್ ಮಾಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ.
ಫ್ರೆಂಡ್ಸ್, ಇವಾಗ ಜಾನು ಮೇಕವರಿಂದ ಸೀರೆ ತೊ ಸೊಲ್ಲಾಪುರದಮ್ಮ ಟೆಕ್ಸ್ಟೈಲ್ಸಿಂದ ಸೀರೆನ ತೊಗೊಂಡು ಬಂದ್ವಿ. ಅದು ಯಾವ ಸೀರೆ ತಂದ್ವಿ ಏನು ನಿಮಗೆ ತೋರಿಸ್ತೀವಿ. ತುಂಬ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತಂದರೆ ಇಬ್ಬರೂ ಅಷ್ಟೇ, ಅಮ್ಮ ಮಗಳು, ತುಂಬಾ ಖುಷಿಯಾಗುತ್ತೆ. ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಕಲೆಕ್ಷನ್ಗಳು ತೋರಿಸ್ತಾರೆ. ತುಂಬ ಇಷ್ಟ ಆಯಿತು ನಮ್ಗೆ. ನಮ್ಗೆ ಫಸ್ಟೇ ಇಷ್ಟ ಆಗಿತ್ತು, ಅದಕ್ಕೋಸ್ಕರನೇ ಮತ್ತೆ ಸೆಕೆಂಡ್ ಟೈಮು ಕೂಡ ಹೋಗಿದ್ದು. ಈಗಲೂ ಅಷ್ಟೇ, ಇದು ಇನ್ನೂ ತುಂಬ ಇಷ್ಟ ಆಯಿತು ಅವರು ಮಾತಾಡೋ ರೀತಿ, ಸೀರೆಗಳು ತೋರಿಸೋ ರೀತಿ. ಮತ್ತು ಪ್ರೈಸ್ ಅಷ್ಟು ಪ್ರೈಸ್ಗಳು ಅಷ್ಟೇ ತುಂಬ ರೀಸನೇಬಲ್ ಆಗಿದೆ. ಅಂಗಡಿಗೆ ಹೋಲಿಸ್ಕೊಂಡ್ರೆ ತುಂಬಾ ರೀಸನೇಬಲ್ ಅಂತ ಹೇಳ್ಬೋದು. ಬೇರೆಯವರು ಕೂಡ ಆನ್ಲೈನಲ್ಲಿ ಇವಾಗ ಸೀರೆಗಳನ್ನ ತೋರಿಸ್ತಿರ್ತಾರೆ, ಬಟ್ ಅಲ್ಲಿಗೂ ಇಲ್ಲಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಕಮ್ಮಿ ಅಂತಲೇ ಹೇಳ್ಬೋದು. ಇಲ್ಲಿ ಅಲ್ಲಿಗೂ ಇಲ್ಲಿಗೂ ಒಂದು ಮುನ್ನೂರಿಂದ ನಾನ್ನೂರು ರೂಪಾಯಿ ಅಂತೂ ಎಲ್ಲ ಸೀರೆಗೂ ಕಮ್ಮಿ ಇದ್ದೇ ಇರುತ್ತೆ. ಯಾರೆಲ್ಲ ಹೋಗಬೇಕು ಅಂದ್ಕೊಂಡಿದ್ದೀರಾ ಖಂಡಿತ ಹೋಗ್ರಿ. ನೀವು ಸುಂಕದಕಟ್ಟೆಯಿಂದ ಏರೋವಳ್ಳಿಲಿ ಇಳ್ಕೊಂಬಿಡಿ. ಯಾರಿ ಅಡ್ರೆಸ್ ನಿಮಗೆ ಕರೆಕ್ಟಾಗಿ ನಾನು ಹೇಳ್ಬೇಕು ಅಂದರೆ ಅವರು ಕೂಡ ಹೇಳಿದ್ದಾರೆ, ಜಾನೂ ಕೂಡ ಕರೆಕ್ಟ್ ಅಡ್ರೆಸ್ ಹೇಳಿದ್ದಾರೆ. ನಿಮ್ಗಿನ್ನೂ ನಾನು ಹೇಳ್ತಾ ಇದ್ದೀನಿ, ಸುಂಕದಕಟ್ಟೆಯಲ್ಲಿ ಇಳ್ಕೊಂಬಿಟ್ಟು, ಸುಂಕದಕಟ್ಟೆಯಲ್ಲಿ ಇಳ್ಕೊಬೇಡಿ, ಸುಂಕದಕಟ್ಟೆಯಿಂದ ಏರೋವಳ್ಳಿಗೆ ಬಂದ್ಬಿಡಿ. ಏರೋವಳ್ಳಿಲಿ ಇಳ್ಕೊಂಡು ನೀವು ಮಾದೇಶ್ವರ ನಗರ ಬಸ್ ಹತ್ತಿದ್ರೆ ಸ್ಟ್ರೈಟ್ ಒಂದೇ ರೋಡು. ಇಲ್ಲ ನೀವು ಟೂ ಫಾರ್ಟಿ ಏಯ್ಟು ಮತ್ತು ಫೈವ್ not two ಬಂದರೆ ನಿಮಗೆ ಮಾದೇಶ್ವರ ನಗರದಲ್ಲೇ ನಾಗರಹೊಳೆ ಸರ್ಕಲಲ್ಲೇ ನಿಮಗೆ ಸ್ಟಾಪ್ ಕೊಡ್ತಾರೆ. ಅಲ್ಲಿ ಸ್ಟಾಪಲ್ಲಿ ಇಳಿದ್ಬಿಟ್ಟು ಒಂದೇ ರೋಡು ಫುಲ್ಲು ಸ್ಟ್ರೈಟ್ ನೀವು ಮೇಲೆ ನಡ್ಕೊಂಡು ಹೋದರೆ ನಿಮಗೆ ಅಲ್ಲಿ ಒಂದು ಗ್ರೌಂಡ್ ಕಾಣಿಸುತ್ತೆ. ಆ ಗ್ರೌಂಡಿಂದ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ನಿಮಗೆ ಏನೊಂದು ಒಂದು ನಾನ್ನೂರು ಐನೂರು ಅಡಿ ಅನ್ಸುತ್ತೆ ಅಷ್ಟೇ. ಅಷ್ಟು ಮುಂದೆ ಹೋದರೆ ನಿಮಗೆ ಹೋಗ್ತಿದ್ದಂಗೆ ಒಂದು ಮೇಯ್ನ್ ರೋಡ್ ಸಿಗುತ್ತೆ. ಓಂ ಶಕ್ತಿ ದೇವಸ್ಥಾನದ್ದು ಮೇಯ್ನ್ ರೋಡು ಅಂತ ಯಾರನ್ನಾದ್ರೂ ಕೇಳಿದ್ರು ಕೂಡ ಹೇಳ್ತಾರೆ. ಓಂ ಓಂ ಶಕ್ತಿ ದೇವಸ್ಥಾನದ ಮೇಯ್ನ್ ರೋಡ್ ಎಲ್ಲಿ ಬರುತ್ತೆ ಅಂದರೆ ಅದೇ ರೋಡಲ್ಲಿ ಸ್ಟ್ರೈಟ್ ನೀವು ಮೇಲೆ ಬಂದರೆ ಓಂ ಶಕ್ತಿ ದೇವಸ್ಥಾನದ್ದು ಮೇಯ್ನ್ ರೋಡ್ ಸಿಗುತ್ತೆ. ಆ ರೋಡಲ್ಲಿ ಬಂದು ನೀವು ಬರ್ತಿದ್ದಂಗೆ ಲೆಫ್ಟ್ ರೈಟ್ ಸೈಡಿಗೆ ಅವ್ರದ್ದು ಅಂಗಡಿ ಇದೆ. ರೈಟ್ ಸೈಡಿಗೆ ನಾಲ್ಕನೇ ಅಂಗಡಿ ಎದುರಿಗೆ ಕಾಣಿಸುತ್ತೆ. ಆ ಎದುರಿಗೆ ರೈಟ್ ಸೈಡಿಗೆ ನಾಲ್ಕನೇ ಅಂಗಡಿನೇ ಸೊಲ್ಲಾಪುರದಮ್ಮ ಟೆಕ್ಸ್ಟೈಲ್ಸ್ ಅಂತ ಹೇಳ್ಬಿಟ್ಟು ಇದೆ. ನೀವು ಯಗ್ನಳ್ಳಿ ಕ್ರಾಸ್ ರೋಡಲ್ಲಿ ಬರ್ತೀನಿ ಅಂದರೂ ಕೂಡ ಓಂ ಶಕ್ತಿ ದೇವಸ್ಥಾನದ ರೋಡು ಅಂತ ಹೇಳಿದ್ರೆ ಯಾರು ಬೇಕಾದರೂ ತೋರಿಸ್ತಾರೆ. ಅದೇ ರೋಡಲ್ಲಿ ಸ್ಟ್ರೈಟ್ ನೀವು ಬಂದರೆ ನಿಮಗೆ ಅಲ್ಲಿ ಸೊಲ್ಲಾಪುರದಮ್ಮ ಟೆಕ್ಸ್ಟೈಲ್ಸ್ ತೋರಿಸುತ್ತೆ. ತುಂಬ ಚೆನ್ನಾಗಿದೆ. ಇವಾಗ ಹಬ್ಬಕ್ಕಂತೂ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ನಾವೇನಕ್ಕೆ ಇವಾಗಲೇ ಹೋಗಿದ್ದು ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ ಅಲ್ವಾ, ಹಬ್ಬದಲ್ಲಿ ಹೋದರೆ ತುಂಬ ರಶ್ ಇರುತ್ತೆ, ಮತ್ತು ನಮಗೆ ಕಲೆಕ್ಷನ್ಸ್ನ ಅಷ್ಟಾಗಿ ನೋಡೋದಕ್ಕಾಗಲ್ಲ, ರಶ್ ಇರುತ್ತಲ್ವ ಅಂತ ಹೇಳ್ಬಿಟ್ಟು ನಾವು ಇವಾಗ ಬೇಗನೆ ಹೋಗಿ ನಾವು ಸ್ಯಾರಿನ ತೊಗೊಂಡು ಬಂದಿದ್ದು. ಈಗ ಆರಾಮಾಗಿ ನಾವು ಸ್ಯಾರಿನ ನೋಡಿದ್ವಿ, ಜನ ಇದ್ದರು, ಬಟ್ ಆದ್ರೂ ಚೆನ್ನಾಗಿ ಸ್ಯಾರಿ ತೋರಿಸಿದ್ರು, ನಮಗೆ ಇಷ್ಟ ಆಯಿತು. ನಾವು ಏ ತೋರಿಸಿದಂಥ ಒಂದು ತೋರಿಸಿದ್ರು ಸ್ಯಾರಿ, ಅದ್ರ ಬುಟ್ಟ ಬಂದಿದ್ದು, ಅದನ್ನ ನಾವಿವಾಗ ಏನು ತಂದಿದ್ದೀವಿ ಆ ಸ್ಯಾರಿ ಮನೇಲಿತ್ತು ಅಂತೇಳಿ ಪಾಪ ಮನೆಗೆ ಹೋಗಿ ನಮಗೆ ತೊಗೊಂಬಂದು ಕೊಟ್ಟರು. ತುಂಬಾ ಖುಷಿ ಆಯಿತು. ಅದರಲ್ಲಿ ತುಂಬ ಕಲರ್ಸ್ ಇದೆ. ಇವಾಗ ಹೊಸ ಪ್ಯಾಟ್ರನ್ ಅದು ತೋರಿಸ್ತೀನಿ ನಿಮಗೆ ಸೀರೆನ.
ಯಾವ ಥರ ಇದೆ ಏನು ಅಂತೇಳಿ ಅದ್ರ ಪ್ರೈಸ್ನು ಕೂಡ ಹೇಳ್ತೀನಿ. ನೀವಂತೂ ತುಂಬ ಖುಷಿ ಪಡ್ತೀರಾ. ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಬೇಗ ಬೇಗ ಹೋಗಿ ಹಬ್ಬಕ್ಕೆ ಸ್ವಲ್ಪ ಸಾರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಗ ಬೇಗ ಸ್ಯಾರಿ ಪರ್ಚೇಸ್ ಮಾಡಿ, ಸೂಪರಾಗಿದೆ. ಯಾರೆಲ್ಲ ಹಾಗೆ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾನು ಅವ್ರದ್ದು janu makeover ಅಂತೇಳಿ ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಅವ್ರದ್ದು ಫಾಲೋ ಮಾಡಿ. ಹಾಗೆ ಅವ್ರದ್ದು ಚಾನಲ್ಲು ಕೂಡ ಇದೆ, janu makeover ಅಂತಲೇ ಅವ್ರದ್ದು ಜಾ ಚಾನಲ್ ಕೂಡ ಇದೆ, ಯೂಟ್ಯೂಬ್ ಚಾನಲ್ ಇದೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಅವರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ನನಗೂ ಕೂಡ ಥಮ್ಸಪ್ ಮಾಡಿದರು, ತುಂಬ ಖುಷಿ ಆಯಿತು ಅವ್ರು ಮಾತಾಡಿದ್ದು. ಎಲ್ಲರೂ ಬೇಗ ಬೇಗ ಹೋಗಿ ಜಾನು ಮೇಕಪ್ ಸಾರಿ ಸಲ್ಲಾಪುರದಮ್ಮ ಟೆಕ್ಸ್ಟೈಲ್ಸ್ಗೆ ಹೋಗಿ ಸ್ಯಾರಿ ತೊಗೊಂಬನ್ನಿ. ನಾನು ಕೂಡ ಇವಾಗ ಏನು ಸ್ಯಾರಿ ತಂದಿದ್ದೀನಿ ಅದ್ರ ಪ್ರೈಸ್ ಏನು ತೋರಿಸ್ತೀನಿ. ಹ್ಞೂ ತೋರಿಸಿದೆ ತಾನೇ ತೊಗೊಬಂದಿದ್ದು ಸೀರೆ.
ಹ್ಞೂ,
ಹೆಂಗೈತಕ್ಕ ಸೀರೆ?
ಚೆನ್ನಾಗೈತೆ.
ಹ್ಞೂ ಕಲರ್ ಕಾಂಬಿನೇಷನು ಅಷ್ಟೇ ಚೆನ್ನಾಗಿದೆ. ಇದು ಹೊಸ ಪ್ಯಾಟ್ರನ್ ಮನೇಲಿತ್ತು ಅಂತ ಹೇಳ್ಬಿಟ್ಟು ಇದು ತರಿಸ್ಕೊಟ್ಟಿದ್ದು. ಕಲರ್ ಅಂತೂ ಸೂಪರಾಗೈತೆ ಕಲರ್ ಕಾಂಬಿನೇಷನು.
ಇದು ಸೆರಗು, ಇದು ಬ್ಲೌಸು.
ಹಾಂ, Blouse plain.
ಆಮೇಲೆ ಕಾಮನ್
ಸ್ಯಾರಿ ಕಲರ್ ಇಷ್ಟ ಆಯ್ತಕ್ಕ? ಕಲರ್ ಇಷ್ಟ ಆಯ್ತಾ?
ಇಷ್ಟ ಆಯ್ತು ಅಂತ ತಾನೇ ತಂದಿದ್ದು. ಇಷ್ಟ ಆಯ್ತು.
ಡಬಲ್ ಕಲರ್ ಕಾಂಬಿನೇಷನ್ ಹೆಂಗಿದೆ? ಮೆಂತ್ಯ ಕಲರಲ್ಲ, ಮೆಂತ್ಯ ಕಲರ್ ಮತ್ತು ಬ್ಲೂ ಕಲರು.
ಹ್ಞೂ,
ಇದು ಬುಟ್ಟ ಅಂತೂ ಸಕ್ಕತ್ತಾಗಿ ಬಂದೈತೆ, ಎರಡಕ್ಕೂ ಬಂದೈತೆ ಬುಟ್ಟ.
ಮತ್ತೆ ಬ್ಲೂ ಇದಕ್ಕಿಲ್ಲ, ಇಲ್ಲಕ್ಕೊಂದೈತೆ ಅಷ್ಟೆ.
ಹ್ಞೂ ಇದೇ ತೊಗೊಂಬಂದಿದ್ದು ಸೀರೆ. ಸೆರಗು ತೋರ್ಸಕ್ಕ? ಹ್ಞೂ ಇದು ಸೆರಗು. ಬ್ಲೌಸು
ಬ್ಲೌಸು ಈ ಥರ ಬರುತ್ತೆ, ಪ್ಲೈನ್ ಪ್ಲೈನ್.
ಪ್ಲೈನ್ ಚೆನ್ನಾಗಿದೆ ಅಲ್ಲ, ಕಾಂಬಿನೇಷನ್ ಚೆನ್ನಾಗಿ ಬಂದೈತಲ್ಲ.
ಹ್ಞೂ,
ಇದ್ರ ಪ್ರೈಸ್ ಏನಕ್ಕ?
ಎರಡು ಸಾವಿರದ ಇನ್ನೂರು.
ಎರಡು ಸಾವಿರದ ಇನ್ನೂರು ರೂಪಾಯಿ. ಅದು ಡಿಸ್ಕೌಂಟ್ ಇಲ್ಲ, ಏನಿಲ್ಲ, ಏನು ಪ್ರೈಸ್ ಇರುತ್ತೋ ಹಾಕಿರ್ತಾರೆ, ಒಂದೇ ಸಲ ಬಾರ್ಗಿನ್ ಇಲ್ಲ.
ಏನಿಲ್ಲ, ಅವರೆಲ್ಲ ಡಿಸ್ಕೌಂಟ್ ಕಳೆದೇ ಹಾಕಿರ್ತೀವಿ, ಏನಿಲ್ಲ.
ಎರಡು ಸಾವಿರದ ಇನ್ನೂರು ರೂಪಾಯಿ. ಕ್ವಾಲಿಟಿನೂ ತುಂಬ ಚೆನ್ನಾಗೈತೆ, ಸೂಪರ್.
ಚೆನ್ನಾಗಿದೆ,
ಲಕ್ಷ್ಮಿ ಗುಡಿಸಿದಾಗ ತೋರ್ಸೋಣ. ಇಷ್ಟ ಆಯ್ತಾ ನಿನ್ಗೆ ಅಕ್ಕ?
ಇಷ್ಟ ಆಯಿತು, ಚೆನ್ನಾಗಿತ್ತು ಕಲರ್.
ಮಾತಾಡ್ಸೋದು ಚೆನ್ನಾಗಿ ನಗ್ನಗ್ತಾ ತೋರಿಸ್ತಾರೆ, ಮಾತಾಡಿಸ್ತಾರೆ, ಖುಷಿ ಆಯಿತು.
ಚೆನ್ನಾಗಿ ಮಾತಾಡಿಸ್ತಾರೆ ಜನನೂ ಅಷ್ಟೇ, ಅವ್ರ ಅಮ್ಮನೂ ಅಷ್ಟೇ.
ಫಸ್ಟ್ ಟೈಮ್ ಹೋಗಿದ್ದಕ್ಕಿಂತ ಈ ಟೈಮ್ ಇನ್ನೂ ಖುಷಿ ಆಯಿತು. ಫಸ್ಟ್ ಟೈಮು ಖುಷಿಯಾಗಿತ್ತು, ಈಗ ಇನ್ನೂ ಖುಷಿ ಆಯಿತು. ಅದಕ್ಕೆ ಫಸ್ಟ್.
ಅವಾಗ ಜಾನು ಸಿಕ್ಕಿರಲಿಲ್ಲ, ಅವಾಗ ಈ ಸರಿ ಸಿಕ್ಕಿದ್ದು.
ಹ್ಞೂ ಓಕೆ, ಬಾಯ್.